Friends, welcome to my channel Kannada. Friends, ಇವಾಗ ನಾನು ಅಕ್ಕಿ ರೊಟ್ಟಿ ಮಸಾಲೆಗೆ ಇದೊಂದು ಒಂಥರ ಗಂಜಿ ಥರ ಮಾಡ್ಕೊತೀವಿ. ಒಬ್ಬೊಬ್ಬರು ಕುದ್ದಿದ್ರೆ ನೀರು ಮಾಡ್ಕೋತಾರೆ, ಅದು ನೀರಿಗಿಂತ ಇದು ಚೆಂದ ನೋಡಿ ಫ್ರೆಂಡ್ಸ್. ಅಕ್ಕಿ ಹಸಿಟ್ಟು ಮತ್ತು ರಾಗಿ ಹಸಿಟ್ಟು ಇದೆರಡು ಒಂದೊಂದು ಸ್ಪೂನ್ ಅಷ್ಟೇ, ಗಂಜಿ ಥರ ಮಾಡ್ಕೊಳ್ಳೋಕ್ಕೆ. ನೋಡಿ, ಬಿಸಿನೀರು ಬದಲು ಇದನ್ನು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಕಲ್ಸಕ್ಕೆ ರೊಟ್ಟಿನ. ನೋಡಿ ಫ್ರೆಂಡ್ಸ್, ಇಷ್ಟೇ ಇದೆ, ಆಗೋಯ್ತು. ಇದೇನು ಜಾಸ್ತಿ ಬೇಯ ಆಗಿಲ್ಲ, ರೊಟ್ಟಿ ಕಲ್ಸ್ಕೊಳಕ್ಕೆ ಮಾತ್ರ. ನೋಡಿ ಆಗೋಯ್ತು. ಇದು ರೊಟ್ಟಿ ಹಿಟ್ಟು ಕಲಸ್ಕೊಳ್ಳೋದಕ್ಕೆ. ಇದು ಫ್ರೆಂಡ್ಸ್ ಚಟ್ನಿಗೆ ಟೊಮೊಟೊ ಚಟ್ನಿ ಹೇಳಿದ್ನಲ್ಲ ನೋಡಿ ಫ್ರೆಂಡ್ಸ್, ಇವಾಗ ಇದು ನಾನು ಹಾಕ್ತೀನಿ ನೋಡಿ ಇದ್ರೊಳಗಡೆಗೆ. ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎರಡನ್ನೂ ಹಾಕ್ತಾಯಿದ್ದೀನಿ. ಅದು ನುಗ್ಗೆ ಸೊಪ್ಪು ರೊಟ್ಟಿಗೆ. ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ ಟೊಮೊಟೊ ಚಟ್ನಿ. ನೋಡಿ ಫ್ರೆಂಡ್ಸ್, ಈ ರೊಟ್ಟಿಗೆ ಏನೇನು ಬೇಕು ಅಂತ ಇಲ್ಲೇ ಇಟ್ಟಿದ್ದೀನಿ ನೋಡಿ, ಹಾಕ್ತೀನಿ ನೋಡಿ. ಇವಾಗ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಇದು ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಅದು ಹಾಕಿದ್ದೀನಿ ನೋಡಿ. ನಿನ್ನೆ ನುಗ್ಗೆ ಸೊಪ್ಪು ಸ್ವಲ್ಪ ಕಾಳು ಮಾಡಿ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಹಾಕ್ತೀನಿ ನೋಡಿ. ನುಗ್ಗೆ ಸೊಪ್ಪೇನು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ರೊಟ್ಟಿ. ಇರಲಿ, ಸ್ವಲ್ಪನೇ ಇಷ್ಟ ಹಾಕೋಣ. ಆಯಿತಾ ಫ್ರೆಂಡ್ಸ್. ಆಮೇಲೆ ಜೀರಿಗೆ ಬೇಕಿದ್ದರೆ ನೀವು ಎಳ್ಳು ಹಾಕೋಬೋದು, ನಾನು ಹಾಕಿಲ್ಲ. ಬನ್ನಿ ಚಟ್ನಿಗೆ ಒಗ್ಗರಣೆ ಮಾಡೋಣ. ಟೊಮೊಟೊ ಚಟ್ನಿ. ಟೊಮೊಟೊ ಚಟ್ನಿಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಅಷ್ಟೇ ಅದಕ್ಕೆ ಒಗ್ಗರಣೆಗೆ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಇದು ಬೆಳ್ಳುಳ್ಳಿ. ಬೇಯಲಿ, ಅದು ಬೇಯೋಷ್ಟರಲ್ಲಿ ಇಲ್ಲಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಫ್ರೆಂಡ್ಸ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ತೆಂಗಿನಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ತೆಂಗಿನಕಾಯಿ ಚೆನ್ನಾಗಿ ಬಾಯಿಗೆ ಸಿಗಲಿ ಅಂತ ನೋಡಿ ಅದಷ್ಟು ಹಾಕಿದ್ದೀವಲ್ಲ ನೋಡಿ. ಇವಾಗ ಆ ಕಾಯಿಸಿದ್ದೀನಲ್ಲ, ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಏನು ನೀರು ಜಾಸ್ತಿ ಹಾಕೋಂಗಿಲ್ಲ, ಅದು ನಾವು ಅಂಬಲಿ ಥರ ಮಾಡ್ಕೊಂಡಿರ್ತೀವಲ್ಲ. ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎರಡೂ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಗ್ಗರಣೆ ಬೇಯಲಿ ಮಾಡಿದ್ರೆ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸಾಲ್ಟ್ ಒಂದು ಹಾಕಿಲ್ಲ, ಹಾಕ್ತೀನಿ. ಒಗ್ಗರಣೆ ಇದಕ್ಕೂ ಸಾಲ್ಟ್ ಹಾಕಿಲ್ಲ, ಅದಕ್ಕೂ ಸಾಲ್ಟ್ ಹಾಕಿಲ್ಲ. ನೋಡಿ, ನಾನು ಅಲ್ಲಿ ಚಟ್ನಿ ಎಷ್ಟು ರುಬ್ಬಿಟ್ಕೊಂಡಿದ್ದೀನಿ ಅಷ್ಟು. ಇದಕ್ಕೆ ನೋಡಿ ಬಂದು ಉಪ್ಪು, ಚಟ್ನಿನೂ ಮಾಡ್ತಾಯಿದ್ದೀನಿ, ಅದಕ್ಕೆ ಮಸಾಲೆ ಎಲ್ಲನೂ ಹಾಕ್ತಾಯಿದ್ದೀನಿ ನೋಡಿ. ಇದು ಬಂದು ಮೆಣಸಿಕಾಯಿ, ಒಣಮೆಣ್ಸಿಕಾಯಿ, ಹಸಿರು ಮೆಣಸಿಕಾಯಿ ಯಾವುದಾದ್ರು ಸರಿ, ಹಣ್ಣು ಟೊಮೊಟೊ ಆದರೂ ಸರಿ, ಕಾಯಿ ಆದರೂ ಸರಿ, ಅದಕ್ಕೊಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಒಗ್ಗರಣೆ ಬೇಯಿತು. ಒಗ್ಗರಣೆ ಬೆಂದಾಗ ಇದೇನು ಜಾಸ್ತಿ ಬೇಯಿಸಾಗಿಲ್ಲ, ಅದೆಲ್ಲ ಬೆಂದಿರೋದೇ ತಾನೇ. ನೋಡಿ ಫ್ರೆಂಡ್ಸ್, ಚಟ್ನಿ ಆಗೋಯ್ತಿದು. ಒಂದು ಐದು ನಿಮಿಷ ಬೇಯಿಸಿದ್ರೆ ಮುಗೀತದು ಚಟ್ನಿದು. ಚಟ್ನಿ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಚಟ್ನಿ. ಮೊಬೈಲ್ ಚಾರ್ಜರ್ ಮುಗ್ದೋಗ್ತಾ ಇದೆ ನೋಡಿ. ಒಂದು ಐದು ನಿಮಿಷ ಬೆಂದರೆ ಚಟ್ನಿ ಮುಗೀತು. ಇದು ಫ್ರೆಂಡ್ಸ್ ಉಪ್ಪು ಹಾಕಿದ್ನಲ್ಲ, ಎಲ್ಲ ಕಡೆ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಂಡ್ರೆ ಆಯಿತು. ಅದು ಫುಲ್ಲು ಕಲಸಿ ನಿಮಗೆ ಹೇಳ್ತೀನಿ, ಒಂದು ಎರಡು ನಿಮಿಷ ಕಲಿಸ್ತೀನಿ ನೋಡಿ ಫ್ರೆಂಡ್. ಇವಾಗ ಈ ಥರ ನಾನು ಕಲಸಿಟ್ಟಿದ್ದೀನಿ ಹಿಟ್ಟನ್ನು. ಕಲಸಿದ್ದಾಯಿತು. ಇವಾಗ ಮೇಲೆ ರೊಟ್ಟಿ ಹಂಚಿಟ್ಟಿದ್ದೀನಿ. ರೊಟ್ಟಿ ಇದು ಎಣ್ಣೆ ಸರ್ವೆ ಹಾಕಬೇಕು ರೊಟ್ಟಿನ. ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಇಟ್ಕೊಂಡಿದ್ದೀನಿ, ಏನಿಲ್ಲ, ಕವರ್ ಮೇಕೆ ಸ್ವಲ್ಪ ಎಣ್ಣೆ ಸರ್ಕೊಳ್ಳೋದು. ಯಾವುದಾದ್ರೂ ಸರಿ ಕವರು. ಇಲ್ಲಿ ನೋಡಿ ರೊಟ್ಟಿ ಹಂಚಿಟ್ಟಿದ್ದೀನಿ, ದೋಸೆ ಕಲ್ಲನ್ನೇ ಇಟ್ಟಿದ್ದೀನಿ. ಅಂದರೆ ರೊಟ್ಟಿ ಒಂದು ಸ್ವಲ್ಪ ಅದು ಹಳೇದಾಗಿತ್ತು ಅಂತ ಇದು ಮಾಡಿದ್ದೀನಿ. ಹೆಂಗೂ ಎಣ್ಣೆ ಹಾಕಿ ಮಾಡೋದೆಲ್ಲ ನಾವು ದೋಸೆ ಕಲ್ಲಲ್ಲಿ ಚಪಾತಿ ಬೇಯಿಸೋದ್ರಲ್ಲೇ ಮಾಡಬೇಕಲ್ಲ.
ಇದು ಬಂದು ಫ್ರೆಂಡ್ ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಟೂ ಇಯರ್ಸ್ ಆಯ್ತು. ಅದು ತುಂಬ ಚೆನ್ನಾಗೈತೆ ನೋಡಿದ್ರ. ಬನ್ನಿ ಇವಾಗ ಒಂದು ರೊಟ್ಟಿ ತಟ್ಟ ತೋರಿಸ್ತೀನಿ ನಿಮ್ಗೆ. ಎಷ್ಟು ತೆಳ್ಳಗೆ ಬೇಕು, ಯಾವ ಥರ ಬೇಕು ನೋಡಿ. ಹಿಟ್ಟು ಕೈಗೆ ಈ ಥರ ಬರುತ್ತೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕು, ಚಿಕ್ಕದು ಬೇಕು ಹಾಕೋಬೋದು ನೀವು. ನಾನು ಎಷ್ಟು ದೊಡ್ಡದು ಹಾಕ್ತೀನಿ ತೋರಿಸ್ತೀನಿ ನಿಮಗೆ. ನಾನು ಅಷ್ಟು ಫುಲ್ಲು ತೆಳ್ಳಗೇನು ಹಾಕಲ್ಲ, ಒಂದು ರೊಟ್ಟಿ ತೋರಿಸ್ತೀನಿ ನಿಮಗೆ. ಹೆಂಗೂ ನುಗ್ಗೆ ಸೊಪ್ಪು ನಮಗೆ ಒಳ್ಳೇದಲ್ವ ಶರೀರಕ್ಕೆ, ಎಲ್ಲ ಸೊಪ್ಪು. ಆವಾಗ ಬೇಕಾದ್ರೆ ನೀವು ರೊಟ್ಟಿಗೆ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿದ್ರೆ ಫ್ರೆಂಡ್ಸ್, ಇವಾಗ ಒಂದು ರೊಟ್ಟಿ ಹಾಕಿದ್ದೀನಿ, ಸ್ವಲ್ಪ ಈ ಥರ ಎಣ್ಣೆ. ಫ್ರೆಂಡ್ಸ್, ಇದು ಬಂದು ಟೂ ಹಂಡ್ರೆಡು ನಾನು ಇದ್ರಲ್ಲಿ ತಗೊಂಡಿದ್ದೆ ಅಮೆಜಾನ್ನಲ್ಲಿ. ಒನ್ ಇಯರ್ ಮೇಲೆ ಆಯಿತು, ಆದರೆ ಚೆನ್ನಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ರೊಟ್ಟಿ. ಇವಾಗ ಬಂದು ಫ್ರೆಂಡ್ಸ್ ನಾವು ಉಲ್ಟಾ ಹಾಕೋಣ, ಕಾಣಿಸ್ತಾ ಇದೆಯಾ? ಇವಾಗ ಮತ್ತೆ ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ ಇಷ್ಟು. ಇನ್ನು ಪೂಜೆ ಮಾಡಬೇಕು, ತೋರಿಸ್ತೀನಿ ನಿಮಗೆ. ರೊಟ್ಟಿ ಬೆಂದ ಮೇಲೆ ನಿಮ್ಗೆ ಹೆಂಗೆ ಬೇಕು ಆ ಥರ ಬೇಯಿಸ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಫುಲ್ ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲೂ ಏನೂ ಆಗಿಲ್ಲ ರೊಟ್ಟಿ. ಅದರೊಳಗಡೆ ಎಲ್ಲ ಯಾವ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೀವು ಬೇಕಿದ್ದರೆ ಎಳ್ಳು ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ ನಿಮ್ಗೆ ಯಾವ ಥರ ಬೇಕು ಆ ಥರ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಂದು ಮಾರ್ನಿಂಗು ಮಾರ್ನಿಂಗ್ ಬ್ರೇಕ್ಫಾಸ್ಟು ರೆಡಿ ಆಯಿತು. ಅಂದರೆ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.